ಹಾಂ, ಹಕ್ಕಿ ದಿಷ್ಟಿ, ಪಿಕ್ಕಿ ದಿಷ್ಟಿ, ತಂದೆ ದಿಷ್ಟಿ, ತಾಯಿ ದಿಷ್ಟಿ, ಅಜ್ಜನ ದಿಷ್ಟಿ, ಅಜ್ಜಿ ದಿಷ್ಟಿ, ಕಂಡ ದಿಷ್ಟಿ, ಕೆಂಡ ದಿಷ್ಟಿ, ಕಣ್ ಕಂಟಿ ಗಮ್ ಗಾರೆಯಲ್ಲಿ ಥು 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 ಥು. ಸೊ ಮನೆಗೆ ಬಂದು ದೃಷ್ಟಿ ಮಾಡೋಣ ಅಂತ ಹೇಳಿ ಆರ್ ನನಗೆ ಇಲ್ಲಿ ಕಾಯಿದು ಈ ಮೇಲ್ಗಡೆ ಸಿಪ್ಪೆ ಬರುತ್ತಲ್ಲ, ಅದನ್ನೆಲ್ಲ ತೆಗೆದು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಊರಲ್ಲಾದರೆ ದೃಷ್ಟಿನ ಬೆಂಕಿ ಗೆಂಡದಲ್ಲಿ ಮಾಡ್ತಾರೆ, ಬಟ್ ನಮ್ಮಲ್ಲಿ ಗೆಂಡ ಇಲ್ಲ. ಸೊ ಹಾಗಾಗಿ ಇವತ್ತು ಈ ರೀತಿ ಮಾಡೋಣ ಅಂತ ಹೇಳಿ. ಸೊ ಈ ರೀತಿ ಮಾಡಿದಾಗ ಇದಕ್ಕೆ ಬೆಂಕಿ ಕೊಟ್ಟು ಇದಕ್ಕೆ ಸಾಸಿವೆಯಿಂದ ಇದನ್ನು, ಸಾಸಿವೆನ ಇದರಲ್ಲಿ ಸುಡೋದು, ಅವಳಿಗೆ ಸುಳಿದ್ಬಿಟ್ಟು. ಸೊ ನಂತರ ದೃಷ್ಟಿ ಆದರೆ ಸಾಸಿವೆ ಫುಲ್ಲು ಆ ಸ್ಮೆಲ್ ಬಂದ್ಬಿಡುತ್ತೆ, ಇಲ್ಲ ಅಂತಂದರೆ ಹಾಗೆ ನೋಡುವ. ಸೊ ಇವಾಗೆಲ್ಲ ರೆಡಿ ಮಾಡಿಕೊಂಡಿದ್ದೆ. ಬೆಂಕಿ ಹಾಕಲಿಕ್ಕೆ ಸ್ವಲ್ಪ ಭಯ, ಯಾಕಂದರೆ ಜಾಸ್ತಿ ಬೆಂಕಿ ಹೊಡೆದ್ಬಿಡತ್ತೆ. ಸೊ ಅಲ್ಲೇ ಇದ್ದು ಇದನ್ನು ಕಾಯಬೇಕು. ಸೊ ನೋಡುವ ಹೇಗಾಗುತ್ತೆ ಅಂತ ಹೇಳಿ.
ಬೆಂಕಿ. ಹಾ ಹಾ ಹಾ.
ನಿಂಗೆ ಆತಿಲ್ಲ ಅದು ಏನು?
ಹೌದಾ?
ಬಿಡ ಬಿಡು ಬಿಡು ಬಿಡು. ಕೊಡ, ಸರಿ ಇಲ್ಲ. ಇದ್ರೊಳಗಡೆ.
ಓ ಓ ಓ ಓ ತೇರಿ.
Goodbye. Goodbye. ಇದು ಒಳಗಲ್ಲಿತ್ತು.
ಅದ ಬೆಂಕಿ ಇದ್ರಾಗ ಹೆವಿ ಬಪ್ಪದು. ಇನ್ನೊಂದು ಹಾಕು.
ಓ ತೇರಿ.
ಶಕಲಕ ಬರ್ಫಿ. Just
ದೊಡ್ಡ ಸಾಧನೆ ಮಾಡ್ತಿದ್ದಾನೆ ಅದು.
ಇನ್ನೊಂದು.
ಆತಿಲ್ಲ, ಎಂತದು ಆತಿಲ್ಲ.
ಅದು ಗೆಂಡ ಮಾಡಿ. ಹಾಂ.
ಓ.
ಸಾಕು.
ಓ ತೇರಿ.
Gas keys. So ಏನು ಗೊತ್ತಾ, ದೃಷ್ಟಿ ಮಾಡ್ಲಿಕ್ಕಂತ ಹೋದರೆ ಸಾಸಿವೆ ಡಬ್ಬದಲ್ಲಿ ಸಾಸಿವೆನೇ ಇಲ್ಲ. ಸೊ ಹಾಗೆ ಇದರಲ್ಲಿ ಸ್ವಲ್ಪ ಸಾಸಿವೆ ಇದೆ, ಸಾಕು, ನಾಳೆ ತಂದ್ರಾಯ್ತು ಅಂತ ಹೇಳಿ ಈ ಡಬ್ಬದಲ್ಲಿರುವಂಥ ಸಾಸಿವೆನೇ ತೆಗಿತಾ ಇದ್ದೀನಿ. ಓಕೆ.
ಬಾ, ಈ ಕಡೆ ಬನ್ನಿ, ಹತ್ರ ಬನ್ನಿ, ಹತ್ರ ಬನ್ನಿ, ಹತ್ರ ಬನ್ನಿ, ಹತ್ರ ಬನ್ನಿ. ವಾವ್. ಹಾಂ, ಹಕ್ಕಿ ದಿಷ್ಟಿ, ಪಿಕ್ಕಿ ದಿಷ್ಟಿ, ತಂದೆ ದಿಷ್ಟಿ, ತಾಯಿ ದಿಷ್ಟಿ, ಅಜ್ಜನ ದಿಷ್ಟಿ, ಅಜ್ಜಿ ದಿಷ್ಟಿ, ಕಂಡ ದಿಷ್ಟಿ, ಕೆಂಡ ದಿಷ್ಟಿ, ಕಣ್ ಕಂಟಿ ಗಮ್ ಗಾರೆ ಇಲ್ಲಿ ಥೂ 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 ಥೂ. ಹಾಂ.
ಟೂ.
ಹಕ್ಕಿ ದಿಷ್ಟಿ, ಪಿಕ್ಕಿ ದಿಷ್ಟಿ, ತಂದೆ ದಿಷ್ಟಿ, ತಾಯಿ ದಿಷ್ಟಿ, ಅಜ್ಜನ ದಿಷ್ಟಿ, ಅಜ್ಜಿ ದಿಷ್ಟಿ, ಕಂಡ ದಿಷ್ಟಿ, ಕೆಂಡ ದಿಷ್ಟಿ, ಕಣ್ ಕಂಟಿ ಗಮ್ ಗಾರಿ ಹೇಳಿ ಥೂ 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 ಥೂ.
ಟೂ.
ಹತ್ರ ಬಾ ಅನು, ಹತ್ರ ಬಾ.
ಎಲ್ಲಿಗೆ?
ಹಕ್ಕಿ ದಿಷ್ಟಿ, ಪಿಕ್ಕಿ ದಿಷ್ಟಿ, ತಂದೆ ದಿಷ್ಟಿ, ತಾಯಿ ದಿಷ್ಟಿ, ಅಜ್ಜನ ದಿಷ್ಟಿ, ಅಜ್ಜಿ ದಿಷ್ಟಿ, ಕಂಡ ದಿಷ್ಟಿ, ಕೆಂಡ ದಿಷ್ಟಿ, ಕಣ್ ಕಂಟಿ ಗಮ್ ಗಾರಿ ಹೇಳಿ ಥೂ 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 ಥೂ. ಹಾಂ, ಈಗ.
ಟೂ ಟೂ.
ಹಾಂ.
ಮಕ್ಕಿ ದೃಷ್ಟಿ.
ಸ್ಮೆಲ್ ಬತ್ತೀತಾ?
ಹೌದು.
ಹೌದು.
ಬಾ, ಹತ್ರ ಬಾ, ಹತ್ರ ಬಾ, ಹತ್ರ ಬಾ, ಹತ್ರ ಬಾ. ಎಂತ ಆತಿಲ್ಲ. ನಂಗೆ ನಾನು
ನಾ ಮಾಡೋದು ಏನು ಸಹ. ಹೋ.
ಹಾಂ, ಇನ್ ಮಾಡೋಕಿಲ್ಲ. ಸ್ಮೆಲ್ ಬತ್ತಿತ್ತ ಹೇಳಿ.
ಇಲ್ಲ.
ಇಲ್ಲ.
ಹಂಗಿಲ್ಲ.
ಇಲ್ಲ.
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 ಇನ್ನೊಂದು ಸಲ ಆಗೋದಾಗ.
ಇನ್ನೊಂದ್ಸಲ, ಇನ್ನೊಂದ್ಸಲ ಆಗೋದಾಗ.
ಸೊ ಇವಾಗ ಆಯಿತು.